ಮಾದೇವಿ, ಮಾದೇವಿ, ಅಯ್ಯೋ ಎತ್ತ ಹೋದ ತಾಯಿ? ನಾನು ಹೊರಗಿಂದ ಒಂದೇ ಸಮಕ್ಕೆ ಕುಕ್ಕಂಡ್ ಬರ್ತೀನಿ ಅವನಿ, ಇಲ್ಲವೂ ಇಲ್ಲ, ಓ ಅಂತಲೂ ಅನ್ನಲ್ವಲ್ಲ, ಎತ್ತಾಗೋದೆ?
ಬಾರಕ್ಕ ಬಾ, ಇಲ್ಲೇ ಅವನಿಗಂತ ಬಾ. ಮಾದೇವಿ ಇತ್ಲಾಕವಳೆ, ಕೇಳ್ಸಿರಕ್ಕಿಲ್ಲ ನಿಂಗೆ ಹೋಗಿರೋದು, ಅದಕ್ಕೆ ಹೋಗ್ಕೊಂಡಿಲ್ಲ. ತಡಿ ಬತ್ತಳೆ, ಕೂತ್ಕ ಇಲ್ಲಿ ಒಂದು 2 ನಿಮಿಷ.
ಓ ಇಲ್ಲೇ ಕೂತಿದ್ಯಾ ಅಣ್ಣ? ಹಾಳಾದವಳು ನಾನು ನೋಡಲೇ ಇಲ್ಲ ನೋಡು. ಏನಿಲ್ಲ, ಒಸಿ ಸೊಪ್ಪು ತಕ ಬಂದಿದ್ದೆ, ಕೊಟ್ಟು ಹೋಗೋಣ ಬಿರ್ನೆ ಅಂತ ಬಂದೆ ಕಣ. ನಂಗೂ ಟೈಮಿಲ್ಲ, ಹೋಗ್ಬೇಕು. ಅದಕ್ಕೆ ಎಲ್ಲೂ ಹೋಗಲ್ನೇ ಇಲ್ಲ ತಾಯಿ, ಅಲ್ಲಿಂದ ಕುಕ್ಕ ಬತ್ತೇವನಿ ಬಾಗ್ಲಿಂದ ಒಂದೇ ಸಮಕ್ಕೆ ಹೋಗಲ್ಲೇ ಇಲ್ವಲ್ಲ ಅಂತ ಹಂಗೆ ಬಂದೆ.
ಹೋಗಳಕ್ಕೆ ಅಲ್ಲಿ ಹಿಂದ್ಗಡೆ ಅವಳೆ ಪಾತ್ರೆ ಗೀತ್ರೆ ತೊಳಿತಾ ಇರಬೇಕೇನೋ ಇತ್ಲಾಗೆ, ಅದು ಕೇಳಿಸಿಲ್ಲ, ಅದಕ್ಕೆ ಹೋಗಂದಿಲ್ಲ. ಇಲ್ಲ ಅಂದ್ರೆ ಇಟ ಗಂಟೆ ಇರೋಲ್ಲ, ನೀನು ದನಿ ಕೇಳ್ತಿದ್ದಂಗೆ ಒಡ್ಡ ಬಂದಿರೋಳು, ಕೇಳಿಸಿಲ್ಲ. ತಡಿ ನಾನು ಕರಿತೀನಿ ತಡಿಯಕ್ಕ.
ಇರಲಿ ಬಿಡೋಣ, ನಾನು ಇಲ್ಲಿ ಇಟ್ಟು ಹೋಗಿರ್ತೀನಿ. ತಕೊಳಕ್ಕೆ ಕೇಳು. ನಮ್ಮ ಮನೆಯವರು ಸೊಪ್ಪು ತಕ ಬಂದಿದ್ರ, ಅವಳು ಅಂದರು ಸೊಪ್ಪಿನ ಸಾರು ಮಾಡಕ್ಕೆ ಹೇಳಿದ್ರು, ಸೊಪ್ಪು ತಕ ಬಂದಿದ್ರು. ಏನೊಂದು ರಾಸಿ ಇತ್ತು. ಹೆಂಗೆ ನಾವಲ್ಲಿ ನಮ್ಮ ಅಳಿಯಂದ್ರವರಲ್ಲ, ಶಾಂತನ ಗಂಡ, ಅವರು ಪಟ ಹೊಡೆದವರಲ್ಲ, ಸೊಪ್ಪು ಭಾರಿ ಚೆಂದಾಗಿ ಬಂದದ ಕಾರಣ. ಅಯ್ಯೋ ಸುಮ್ಕೆ ಅದು ಪಾಳು ಬಿದ್ದಂಗೆ ಆಗಿತ್ತದು ಜಮೀನು. ಅಲ್ಲಿ ಪಾಪ ಉಳುಮೆ ಮಾಡಿಸಿ ಪಟ ಹೊಡೆದು ಸೊಪ್ಪು ಗಿಪ್ಪು ಎಲ್ಲನೂ ಕೈ ಖರ್ಚಿಗೆ ದುಡ್ಡು ಬೇಕಲ್ಲಣ್ಣ, ಅದಕ್ಕಾಗಿ ಮಾಡವ್ರೆ. ಅದ ತಕ ಬಂದಿದ್ದು. ಹೊಸ ಅಳಿಯ ಬಂದವರಲ್ಲ, ಅವ್ರು ಕೇಳಿದ್ರು ಹುಳಿ ಕಾಳು ಸಾರನೋ ಇಲ್ಲ ಸೊಪ್ಪಿನ ಸಾರನೋ ಮಾಡಿ ಅಂತವ, ಅದಕ್ಕಾಗಿ ಹೋಗಿ ಕಿತ್ಕೊಂಬಂದಿದ್ದು. ಅಯ್ಯೋ ಭಾಳ ಚೆನ್ನಾಗದೆ ನೋಡೋಣ, ಹೆಂಗೆ ಬಂದದೆ. ಏನು ಇದಕ್ಕೇನು ಅವರೇ ನಮ್ಮನೆ ಈ ಶಾಂತನ ಗಂಡ ಏನು ಇದಕ್ಕಾಗಿ ಗೊಬ್ಬರ ಪೊಬ್ಬರ ಎಲ್ಲ ಹೊರಗಿಂದ ತರಿಸಿಲ್ಲ. ಸಗಣಿ ಗೊಬ್ಬರ ಇರ್ತದಲ್ಲ ನಮ್ಮವೇ ದನಕರು ಒಸಿಯವ, ಅವನೇ ಎಲ್ಲನೂ ಒಂದು ಕಡೆ ಗುಡ್ಡೆ ಹಾಕಿ ತಿಪ್ಪಿಗೆ ಹಾಕಿರ್ತೀವಲ್ಲ, ಅದನ್ನೇ ಹಾಕಿ ಬೆಳೆದವ್ರೆ. ಏನು ಸಂದಾಗಿ ಬಂದೈತೆ ನೋಡೋಣ. ಅದನ್ನೇ ಕೊಟ್ಟೋಗೋಣ ಒಸಿ ಮಾದೇವಿಗೆ ಮಾಡ್ಕೊಳ್ಳಿ ಅಂತ ತಕ ಬಂದೆ ಆಟೆಯ.
ಓ ನೀನು ಸುಮಾರಾಕೆ ತಗೊಬಂದಿದ್ಯಾ, ಏನೊಂದು ಬುಟ್ಟಿ ಒಮ್ಮೆಕೆ ತಗೊಬಂದಿದ್ಯಲ್ಲವ, ನಾವಿರೋರೇ ಇಬ್ಬರು, ಇದು ಯಾವಾಗ ತಿನ್ ಮುಗ್ಸನೆ.
ಇರಲಿ ತಗೊಳ್ಳೋಣ, ಸೊಪ್ಪಲ್ವಾ, ತಿಂದಷ್ಟು ಒಳ್ಳೇದೇ ಯಾಕಂತೆ, ಏನಾಗಕ್ಕಿಲ್ಲ. ಪಲ್ಯ ಮಾಡ್ಕೊಬಿಟ್ಟು ಬಸ್ಸಾರು ಮಾಡ್ಕೊಳ್ಳಿ. ಅದೇನು 2 ದಿನ ಆದರೂ ಒಮ್ಮೆ ಕೈ ತಿನ್ಬೋದು ಕಂತೆ, ಏನೂ ಆಗಕ್ಕಿಲ್ಲ. ಸೊಪ್ಪಿನ ಸಾರೇನು ಒಂದು ದಿನಕ್ಕೆ ಮಾಡ್ಕೊತಾರ, 2 ದಿನ ಒಮ್ಮೆ ಮಾಡ್ಕೊಂಡು ತಿನ್ನಿ, ಒಗ್ಗರಣೆ ಮಾಡ್ಕೊಂಡು ಸಂದಾಕಿರ್ತದೆ.
ಹ್ಞೂ ಆಯಿತು, ಅಲ್ಲಿಡವ. ಅಲ್ಲ ಹಂಗಂತವ ನಿಮ್ಮ ಶಾಂತನ ಗಂಡ ಮಾತ್ರ ಭಾರಿ ಬುದ್ಧಿವಂತ ಅಲ್ವವ. ಅವ್ನು ಬಂದಿದ್ದೇ ಬಂದಿದ್ದು ನಿಮ್ಮ ಮನೆ ಎಂದಿಟ್ವಲ್ವೇ, ನೀವು ಅಂದರೆ ಆಸ್ತಿ ಇದ್ರೂ ಈ ತೆಗಿಯ ತೆಗಿ ಯಾವ್ದಕ್ಕೂ ಬೇಡ ಅನ್ನಂಗಿತ್ತು ನಿಮ್ಮ ಜೀವನ. ನಾನು ನೋಡಿದ್ನಲ್ಲ, ಒಂದು ಹೊತ್ತಿನ ಊಟಕ್ಕೂ ಬಂಡಾಟ ಹೊಡ್ಕೊಂಡಿದ್ರಿ. ಆ ಹುಡುಗ ಬಂದಿದ್ದು ನಿಮ್ಮ ಮನೆಗೆ ದೇವರೇ ಕಳಿಸ್ದಂಗೆ ಆಗೋಯ್ತು ನೋಡು. ಆ ಹೊಲನೂ ಒತ್ತಾರ ಮಾಡ್ದ, ಗದ್ದೆನೂ ಒತ್ತಾರ ಮಾಡ್ದ, ಬೆಳೆ ಬೆಳೆಯೋಂಗೆ ಮಾಡ್ದ, ಆಲೂಗೆಡ್ಡೆ ಹಾಕೊಳ್ಳಂಗೆ ಮಾಡ್ದ, ಇತ್ತಾಗ ತೆಂಗಿನ ಸಸಿ ಏಳಿಸ್ದ, ಇಲ್ಲಿ ಮನೆ ಹಿಂದಿರೋ ಜಮೀನಿಗೆ ತೆಂಗಿನ ಸಸಿ ಏರಿಸಿ ಜೋಳ ಹಾಕ್ದ, ಮತ್ತು ಅಲ್ಲಿ ಹಿತ್ಲಿಗೆ ನೀನು ಹೂವಿನ ಗಿಡ ಪೂವಿನ ಗಿಡ ಹಾಕೊಳ್ಳಿವಲ್ಲ, ಆ ಹಿತ್ಲು ಖಾಲಿ ಇತ್ತು, ಆ ಮನೆ ಸುತ್ತ ಜಾಗ ಇತ್ತು, ಹಳೆ ಮನೆ ಸುತ್ತವ ಅಂತವ, ಅಲ್ಲೂ ಹಂಗೆ ತೆಂಗಿನ ಸಸಿ ಏಳಿಸಿ ಹಣ್ಣಿನ ಗಿಡಗಳೆಲ್ಲನೂ ಹಾಕ್ಯವನೇ ಏನಂಗೆ ಕೇಳಿದೆ ನಾನು. ಅದು ಎಂಥದ್ದು ಇದು ಸೀಬೆಹಣ್ಣು ಹಾಕ್ಯವನಂತೆ, ಮಾವಿನ ಹಣ್ಣಿನ ಮರ ಹಾಕವನಂತೆ, ಚಕೋತ ಗಿಡ, ಸುಮಾರು ಹಲಸಿನ ಹಣ್ಣು ಇವೆಲ್ಲ ಹಾಕವನಂತೆ. ಆಮೇಲೆ ಹೂವಿನ ಗಿಡಗಳೆಲ್ಲ ನೀನು ಹಾಕೊಂಡಿದ್ದೀಯ. ಆದರೂ ಭಾರಿ ಬುದ್ಧಿವಂತ ಬಿಡವ್ವ, ಒಂದು ಚೂರು ಜಾಗ ಬಿಟ್ಟಿಲ್ವಲ್ಲವ ನೀವು. ಈಟು ವರ್ಷ ಹಂಗೆ ಸುಮ್ಕು ಬಿಟ್ಟಿದ್ದ ಜಾಗ ಎಲ್ಲನೂ ಆ ಹುಡುಗ ಮುಂದಾಳತ್ವ ವಹಿಸ್ಕೊಂಡು ಭಾರಿ ಸಂದಾಕ್ ಮಾಡೈತೆ ಬಿಡವ್ವ. ನೋಡಿ ಇವತ್ತು ಹೊಟ್ಟೆ ತುಂಬ ತಿಂತೀರ ಮೂರೊತ್ತು, ಅವನ ಹೆಸ್ರು ಹೇಳ್ಬೇಕು ಬಿಡು ಮಾತ್ರ ನೀವು ಏನೇ ಆದರೂ.
ನಿಜ ಕಣಣ್ಣ, ಅದು ಮಾತ್ರ ನಿಜವೇ. ಸುಮ್ಕೆ ಹೇಳ್ಬಾರ್ದು. ನಮ್ಮ ಶಾಂತನ ಗಂಡನೇ ಹೆಸ್ರು ಹೇಳೋ ದಿನ ಉಣ್ಬೇಕು ನಾವು. ಹೆಂಗೆ ಅಂದರೆ ನಮಗೆ ಏನಾರು ಆಸ್ತಿದ್ರೂ ನಮ್ಮ ಭಾವ ಅದೇ ನನ್ನ ಗಂಡನ ಅಣ್ಣವನಲ್ಲ, ಅವ್ನು ಕೂಡ ಹಿಂಸೆಗೆ ನಮ್ಗೆ ಎಂಥದ್ದು ಬೇಡ ಮಾಡ್ಸೋದು ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಏನು ಬೆಳೆದ್ರು ಅವ್ನಿಗೆ ಕೊಡಬೇಕಾಗಿತ್ತು, ಮಾಡಬೇಕಾಗಿತ್ತು. ಆಮೇಲೆ ನನ್ನ ಗಂಡನುವೆ ಅವ್ನು ಹೇಳೋ ಚಾಡಿ ಮಾತು ಕೇಳ್ಕೊಂಡು ಕುಡ್ಕೊಂಡು ಬಿದ್ದಿರನು, ಏನು ಮಾಡ್ತಿತ್ತಿಲ್ಲ. ಆಮೇಲೆ ಮಕ್ಕಳು ಚಿಕ್ಕವು, ಜವಾಬ್ದಾರಿ ಇತ್ತಿಲ್ಲ. ಇತ್ತಾಗ ಇವ್ರು ಬಂದಿದ್ಕುವೆ ನನ್ನ ಗಂಡಗೂ ಹೊಸಿ ಬೆನ್ನ ಮೇಲೆ ಜವಾಬ್ದಾರಿ ಬಿತ್ತು. ಅವ್ರ ಮಾತು ಕೇಳೋದು ಹೊಸಿ ಕಮ್ಮಿ ಮಾಡ್ದ. ಮಕ್ಕಳು ಸ್ವಲ್ಪ ಮಾತಾಡೋಕ್ಕೆ ಶುರು ಮಾಡ್ದ ಕಣಣ್ಣ. ಅವು ಈಗ ಅವ್ರು ಬಾವು ಕೊಟ್ಟು ಹೋಯ್ತವ. ಹಂಗಾಗಿ ಅತ್ತಾಗಿ ಆ ಸುಮ್ಕೆ ಬಿದ್ದಿದ್ದು ಹೊಲ ಎಲ್ಲನೂ ನಮ್ಮ ಅಳಿಯಂದ್ರು ಮಾತ್ರವ ಎತ್ತಿಬಿಟ್ಟು ನಮ್ಮನ್ನ ಇವತ್ತು ಮೂರೊತ್ತು ಊಟ ತಿಂತೀವಿ ಹೊಟ್ಟೆ ತುಂಬವ ಅಂದ್ರೆ ಅವರೇ ಕಾರಣ ಕಾರಣ. ಮತ್ತು ಸುಮ್ಮನೆ ಹೇಳ್ಬಾರ್ದು. ಅವ್ರ ಮನೆಗೆ ಬಂದರು ಆಟೆಯ ರಾತ್ರಿ ಹೊತ್ತು ಮಕ್ಕಳ ಎಲ್ಲರನ್ನೂ ಸುತ್ತ ಕೂರಿಸ್ಕೊಂಡು ನಮ್ಮ ಇವು ಯಾರು ಸುಮನುವೇ ನಮ್ಮ ಇವನು ಅಲ್ಲವ, ಅವನ ಹೆಸ್ರೇ ಬಾಯಿಗೆ ಬರಕ್ಲ ಕಣಣ್ಣ. ಎಂತೆಂಥವು ಪ್ಯಾಸನ್ ಹೆಸ್ರು ಇಟ್ಕೊಂಡಿರ್ತವೆ. ಸುರೇಶ, ನಮ್ಮ ಸುರೇಶನುವೆ ಸುಮನ್ನುವೆ ಕೂರಿಸ್ಕೊಂಡು ಮುಂದ್ಗಡಿಗೆ ಅವ್ರ ಮಗಳನ್ನೂ ಕೂರಿಸ್ಕೊಂಡು ಅವು ಒಟ್ಟಿಗೆ ಬಾಯಿ ತುತ್ತು ಕೊಟ್ಬಿಟ್ಟ ತಿನ್ನೋದು ಕಾರಣ. ಮತ್ತು ನಾನು ನೋಡ್ತೀನಲ್ಲ, ಭಾರಿ ಒಳ್ಳೆ ಮನುಷ್ಯ. ನಮ್ಗೆ ಹುಡುಕಿದ್ವಿ ಅಂತ ಹುಡುಗ ಸಿಕ್ತಿತ್ತಿಲ್ಲ ಬಿಡು. ಅದು ಹೆಂಗೆ ಸಿಕ್ಕಿದ್ನೋ ನಮ್ಮ ಮನೆಯವ್ರಿಗೆ ದೇವ್ರಿಗೆ ಗೊತ್ತು. ಭಾರಿ ಒಳ್ಳೆ ಹುಡುಗ. ಬ್ಯಾಡ ಅಂತ ಬಿಟ್ಟೋಗಿದ್ರು ಕಾರಣ ಶಾಂತನ. ಆಮ್ಯಾಕೆ ಅದು ಏನು ಅದೇನೋ ಹೇಳ್ತಾರಲ್ಲ, ಅಲ್ಲೇ ದೇವರು ಗಂಟಾಕಿರ್ತಾನೆ ಮ್ಯಾಲೆ ನಮ್ದೇನಿಲ್ಲ ಅಂತವ. ಹಂಗೆ ತಿರ್ಗಾ ವಾಪಸ್ ಬಂದು ಮಾಡ್ಕೊಂಡಿದ್ದು. ಅದೇನೋ ನಮ್ಮನೆ ಬೆಳಗಕ್ಕೆ ಅಂತ ಬಂದು ಮಾಡ್ಕೊಂಡ್ರೆ ಏನೋ ಮಾತ್ರ ಕಣ.
ನೋಡಿದ್ರೆ ಗೊತ್ತಾಯ್ತದ ಕಣ್ ಬಾರವ್ವ. ಆ ಒಂದು ಅಗ್ಲ ಇಸ್ಕಿದ್ರೆ ಅನ್ನ ಬೆಂದೈತೋ ಇಲ್ವೋ ಅಂತ ಗೊತ್ತಾಗ್ಬಿಡ್ತದಂತೆ. ಹಂಗೆ ಮನುಷ್ಯನ ಮಖ ನೋಡ್ತಿದ್ದಂಗೆ ಇವನು ಒಳ್ಳೆನ ಕೆಟ್ಟನ ಅನ್ನೋದು ತಿಳಿದು ಬಿಡ್ತದೆ ಬಿಡು. ಆ ಹುಡುಗ ಭಾರಿ ಒಳ್ಳೆ ಹುಡುಗ, ನಾನು ನೋಡಿ ಇವನೆಲ್ಲ ಭಾರಿ ಒಳ್ಳೆ ಹುಡುಗ. ನಾ ಅಂದ್ರೂ ಬೋಲ್ ಕೆಲಸ ಮಾಡ್ಕೊಂಡು ಒಂಚೂರು ಲೆಕ್ಕ ಹಾಕೋಕ್ಕಿಲ್ಲ, ಮಾಡೋಕ್ಕಿಲ್ಲ. ಮದುವೆನೂ ಅಷ್ಟೇಯ, ಎಲ್ಲನೂ ಇನ್ನು ನಿಂತ್ಕೊಂಡು ಮುಂದೆ ನಿಮ್ಮ ಇವನ್ನ ಯಾರು ನಮ್ಮ ಆದೇಶನ ಬಿಟ್ಟು ಎಲ್ಲ ಅವನೇ ಮಾಡ್ದ ಅನ್ನಂಗೆ ಮಾಡಿಸ್ತಾ. ನನಗೆ ಮಹಾದೇವಿ ಹೇಳಿದ್ಲು, ಆಗ ತಿಳಿತು. ಪರವಾಗಿಲ್ಲ ನೋಡು, ಹಿಂಗೆ ಮಾಡೋರು ಯಾರು ಒಂಚೂರು ಕೊಟ್ಟರುವೆ ಕೊಟ್ಟೆ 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 ಅಂತ ಊರವ್ರ ಮುಂದೆಲ್ಲ ಹೇಳ್ಕೊಬರ ಈ ಕಾಲದಾಗೆ. ಆ ಹುಡುಗ ಕೈಯಾಗ ದುಡ್ಡು ಕೊಟ್ಬಿಟ್ಟು ಆ ಹುಡುಗನ್ನ, ಅವನಿಗಿಂತ ಚಿಕ್ಕನವನು, ಆ ನರಿ ಚಿಕ್ಕ ವಯಸ್ಸಿನ ಹುಡುಗನ ಮುಂದೆ ಬಿಟ್ಟು ಮುಂದಾಳತ್ವ ವಹಿಸಿಸಿ ಅವನ ಜವಾಬ್ದಾರಿ ವಹಿಸ್ಕೊಂಡು ಮಾಡಂಗೆ ಮಾಡ್ದೆ ಅಂದರೆ ಏ ಬಿಡು, ಆದರೂ ಪುಣ್ಯ ಮಾಡಿದ್ಯಾಕಂತೆ.
ಹ್ಞೂ ಕಣಣ್ಣ, ಪುಣ್ಯ ಮಾಡಿದೀವಿ ಮಾತ್ರ ಅವ್ರನ್ನ ಅಳಿನಾಗ ಪಡಿಯೋಕೆ, ಅದು ಮಾತ್ರ ದಿಟ್ವೆಯ. ನಾನು ಯಾರವ ಮಾತಾಡ್ತಾ ಇರೋದು ಅಂತೀನಿ, ನೀವೇಯಾ? ಅಯ್ಯೋ, ನಾನು ಹಿಂದ್ಗಡೆ ಇದೆಯಾ ದನಿ ಕೇಳ್ದಂಗೆ ಆಯ್ತದಲ್ಲ, ದನಿ ಕೇಳ್ದಂಗೆ ಆಯ್ತದಲ್ಲ ಅಂತಳು ಅಂತೂ ಒಂದೇ ಹೊಸಿ ಪದ ತೊಳೆದು ಬಂದವ. ಕೂತ್ಕೊಳ್ಳೆ ತಪ್ಪಕ್ಕ, ಅದು ಯಾಕಂಗೆ ಅದು ಹಿಡ್ಕೊಂಡಿದ್ಯಾ ಸ್ವಪ್ನ?
ಸರಿ ಹಂಗಾರೆ ನೀವು ಮಾತಾಡ್ಕೊಳ್ಳಿ, ನಂಗೆ ಹೊಸಿ ಕೆಲಸ ಐತೆ ಬರ್ತೀನಿ. ಸರಿ ಕಣಮ್ಮ, ನಂಗೆ ಹೊಸಿ ಕೆಲಸದ ನಾನು ಬರ್ತೀನಿ.
ಕಾಫಿ ಕಸ್ಕೊಂಡ್ ತಗೊಬತ್ತೀನಿ ತಡಿಯ ತಪ್ಪಕ್ಕ ಒಂದು ಗಳಿಗೆ. ಏ ಎಂಥದ್ದು ಬೇಡ ಕುತ್ಕ, ನಾನು ಹೊಂಟೀನಿ. ಏ ನಂಗೆ ಟೈಮ್ ಆಯ್ತತೆ, ನಾನು ಆಲೆ ಬಂದಳು ಅಣ್ಣಂತ ಮಾತಾಡ್ಕೊಂಡು ನಿಂತಿದ್ದೆ, ಇನ್ನೇ ಬಂದಲ್ಲ ಹಂಗೆ ಹೋದ್ರೆ ಸಂದ ಕಿರಕಲ ಒಂಗಳಿಗೆ ಕುತ್ಕೊಳ್ಳೋಣ ಅಂತ ಕುತ್ಕೊಂಡೆ. ಆಟೆ ಕುತ್ಕ, ಎಂಥದ್ದು ಬೇಡ ಕುತ್ಕೊಂಡು ಕುತ್ಕೊಂಬಂದಿದ್ದೀನಿ ಕಂತೆ. ತಪ್ಪಕ್ಕ, ನಾನು ಹಂಗಂತ ಒಂದು ಮಾತು ಕೇಳೋಣ ಅಂತಿದ್ದೆ ಕಣೆ. ಯೋನು ಅನ್ಕೋಬೇಡ. ಹೆಂಗೆ ನಿಮ್ಮ ನಿಂಗ ಹೊಂದ್ಕೊಂಡವಳ ಏನು, ಹೆಂಗೆ ಹೋಯ್ತೀನಿ ಅಂತಳ ಗಂಡು ಕುಟೆ ಇವನು ಪರವಾಗಿಲ್ವ ಈಗ ಅಂದರೆ ನಂಗೆ ಕೇಳೋದು ನಿಂಗೆ ಗೊತ್ತಾಯ್ತೈತಲ್ಲ, ಸಂಸಾರವ ಸುರುಗಿರು ಮಾಡವ್ರ ಯೋನು ಎತ್ತ ಆ ಹುಡುಗಿ ಸಂದಾಕ್ ನೋಡ್ಕೊತಾಳ. ಏ ನನಗೆ ಒಂಥರ ಬಾರಿಯ ಕುತೂಹಲ ಕಡೆ ಯಾಕ, ಯಾಕೆಂದರೆ ಮುಂದಾಗಿಂದ ನಿಂಗೆ ಮುಂದೆ ನೋಡಿದ್ದೀನಲ್ಲ, ಇವಳು ಹೆಂಗಿದ್ದಾಳು, ಹೆಂಗೆ ಒಪ್ಕೋತಾಳೆ ಇವಕ್ಕೆಲ್ಲವ ಅಂತವ ನನಗೆ ಒಂಥರ ಹಿಂಸೆ ಆಯ್ತಾ ಕೂತೈತೆ. ಅದಕ್ಕೆ ಕೇಳಿದೆ.
ಏ ಇಲ್ಲ ಕಣೆ, ಈಗ ಅವಸಿ ಬದಲಾಗವಳೆ, ಮೊದ್ಲಂಗಿಲ್ಲ. ಏ ಅವನು ಈಗ ಇದು ಮಾಂಗಲ್ಯ ಸರ ಹಾಕಕ್ಕೆ ಹೋಗ್ಯಾನ ಇವತ್ತು, ಅದನ್ನೇ ಹೇಳ್ತಾ ಇದ್ಲು ಮನೇಲಿ. ಹಾಂ, ಖುಷಿ ಖುಷಿಯಾಗಿ ಅವಳವ. ಇನ್ನು ಮನೇದು ಏನು ವಿಷಯ ತೆಗ್ದಿಲ್ಲ, ಅದು ಯಾವತ್ತು ತೆಗಿತಾಳೋ ಗೊತ್ತಿಲ್ಲ. ಹೋಗ್ಕಲ್ಲ ಪಕ್ಕಲ್ಲ ಅಂತ ಅಂದಿಲ್ಲ. ಹೋಗುವಾಗ ಹಣ್ಣು ಕೊಟ್ಟು ಹೋಗ್ಬೋದು ಅನ್ಕೊಂಡಿದ್ದೀನಿ. ಈಗ ಹೊಸಿಯ ಜೀವನ ಅಂದ್ರೆ ಏನು ಅಂತ ತಿಳ್ಕೊಂಡವಳೆ. ಹೆಂಗೋ ನಾನು ಆಟ ಕಷ್ಟಪಟ್ಟಿದ್ಕುವೆ ಒಂದು ಕಂದ ತೆಗೆದು ಬಿಟ್ರು ಸಾಕು ಕಣೆ, ಆಟೆ ನಾನು ಇನ್ನೇನು ಕೇಳಕ್ಕ. ಒಳ್ಳೇದಾಯ್ತು ಬಾ, ಬದಲಾದ್ರೆ ಬದಲಾಯ್ತಾಳೆ. ಬದಲಾಗ್ಬೇಕಂತ ಹೆಣ್ಮಕ್ಳು ಮದುವೆ ಆಗ್ಬೇಕಾದ್ರೆ, ಮದುವೆ ಆದ್ಮೇಲೆ ಆದ್ರೂ ಬದಲಾಯಿಸ್ಕೋಬೇಕು. ಅವ್ರನ್ನವ್ರು ಬದಲಾಯಿಸ್ಕೊಂಡ್ರೆ, ಬದಲಾಯಿಸ್ಕೊಳ್ದೆ ಹೋದ್ರೆ ಯಾರು ಬೆಲೆ ಕೊಡ್ತಾರೆ? ಒಳ್ಳೇದು, ಕುತ್ಕೊಳ್ಳಿ, ನಾನು ಕಾಪಿ ಇಟ್ಕೊಬತ್ತೀನಿ, ಕುತ್ಕೊ.
ಎಲ್ಲೋದ್ಲ ಕಣೆ ನನ್ನ ಮಗಳು, ಎಲ್ಲ ಪುಟ್ಟಿ ಕುಟ್ಟ ಆಟ ಆಡ್ತಾವಳೇನು. ಓ ನಮ್ಮ ಪುಟ್ಟಿ ಹೆಂಗೋ ನಮ್ಮ ಮಾದೇಶಿಗೆ ಕೆಲಸ ಸಿಕ್ತು ಕಣಪ್ಪ, ನನಗೆ ಭಾರಿ ಖುಷಿ ಆಯ್ತು. ಹೆಂಗೋ ನಮ್ಮ ಪುಟ್ಟಿ ಒಂದು ದಡ ಸೇರಿಸ್ಬಿಟ್ಟು ಮೊದಲು ಇಲ್ಲಿಂದವ ಹೋಗಿ ಬೇರೆ ಮನೆ ಮಾಡ್ಕೋಬೇಕು. ತಾಯಿ ಮನೆಯ ಅಪರಾಧಿ ಇರಬಾರ್ದು. ನಮ್ಮ ಮನೆಯವ್ರಿಗೆ ಹೇಳ್ತೇವನಿ, ಅವರು ಆಯ್ತು ತಡಿ ನೋಡೋಣ ಅಂತವ್ರೆ. ಹೆಂಗಾರ ಮಾಡಿ ಅವ್ರಿಗೆ ಒಂದು ದಾರಿ ತೋರಿಸಿ ಮೊದಲು ಹೋಗಿ ಬೇರೆ ಕಡೆಗೆ ಮನೆ ಮಾಡ್ಕೋಬೇಕು. ಪ್ಯಾಟೆಲಾದ್ರೂ ಸರಿ, ಇಲ್ಲ ಇಲ್ಲೇ ಎಲ್ಲಾರು ಹಳ್ಳಿ ಆದ್ರೂ ಸರಿ, ನಮ್ಮ ಮನೆಯವ್ರಿಗೆ ಎಲ್ಲ ಅನುಕೂಲ ಆಯ್ತದೆ, ಅಲ್ಲಿ ಮನೆ ಮಾಡ್ಕೊಂಡು ನಾವಿರ್ಬೇಕು. ಅಲ್ಲ, ನಮ್ಮ ಪುಟ್ಟಿಗೆ ಅಲ್ಲಿ ಇಲ್ಲಿ ಗಂಡು ಹುಡ್ಕೋದ್ರ ಬದಲು ನಮ್ಮ ಮನೆಯವ್ರ ತವ ಮಾತಾಡಿವ್ನಿ, ಇನ್ನು ನಿಂಗಮ್ಮನ ಮದುವೆಗಿಂತ ಮುಂದಾಗೆ ಮಾತಾಡಿವ್ನಿ. ಅವನು ನಮ್ಮ ನಾಗರಾಜ್ ಅವನಲ್ಲ, ಒಳ್ಳೆ ಹುಡುಗ. ಹೊಸಿಯ ಜುಗ್ಗ ಅನ್ನೋದನ್ನ ಬಿಟ್ರೆ ಅವನ ಜೀವನಕ್ಕೆ ಅವ್ನಿಗೇನು ಮೋಸ ಇಲ್ಲ. ಹೆಂಡತಿ ಮಕ್ಕಳು ಚೆನ್ನಾಗಿ ನೋಡ್ಕೊತಾನೆ, ಬುದ್ಧಿವಂತ, ಎಲ್ಲದಕ್ಕಿಂತ ಹೆಚ್ಚಾಗಿ ಬುದ್ಧಿವಂತ. ದುಡ್ಡು ಹಂಗೆ ಸುಮ್ಮ ಸುಮ್ಮನೆ ಕಳಿಯಾಕಿಲ್ಲ, ಕೂಡ್ಸಿ ಇಟ್ಕೊಂಡು ಹೆಂಡತಿನ ಮಕ್ಕಳನ್ನೆಲ್ಲ ಸಂದಾಕ್ ನೋಡ್ಕೊತಾನೆ ಸಾಕು. ಮನೆ ಕಡೆ ಜಮೀನದೆ, ಅವಳನ್ನೇನು ಸಿಟಿಗೆ ಕೊಡಬೇಕು ಅನ್ನೋದೇನಿಲ್ಲ. ಮನೆ ಕಡೆ ಜಮೀನದೆ, ಅದನ್ನೇ ಬೆಳ್ಕೊಂಡು ಉಂಡ್ರೆ ಬೇಕಾದಷ್ಟಾಯ್ತು. ಉಣ್ಕೊಂಡು ತಿನ್ಕೊಂಡು ಸಂದಕ್ ನೋಡ್ಕೊಳ್ಳೋ ಒಬ್ಬ ಗಂಡ ಇದ್ಬಿಟ್ರೆ ಏನು ಬೇಕು ಅವಳಿಗೆ? ಅವನಿಗೆ ಕೊಡೋಣ ಅನ್ನೋದು ನನ್ನ ಇಷ್ಟ. ಯಾಕೆಂದರೆ ಅವನು ಸ್ವಲ್ಪ ಹೆಂಗಸರು ಕಷ್ಟ ಎಲ್ಲ ಅರ್ಥ ಮಾಡ್ಕೊತಾನೆ, ಮಾತಾಡುವಾಗೆ ನೋಡಿದೀವಲ್ಲ. ನಮ್ಮ ಮನೆಯವ್ರು ಏನು ಹೇಳೋಲ್ರಪ್ಪ, ಏನು ಮಾಡೋದು? ಅದೇ ಮೊನ್ನೆ ದಿನ ಕೇಳೋ ಹೊತ್ತಿಗೆ ಅವನ್ನೇ ಬರಕ್ಕೆ ಕೇಳಿದ್ದೀನಿ, ನೀನೇ ಕೇಳ್ಕ ಅಂದ್ರು. ಅವ್ನು ಬಂದಾಗ ನಾನು ಕೇಳ್ದಾಗ, ಅಯ್ಯೋ ಇಲ್ಲಿ ಕೇಳಿ ಅವಂತ ಏನು ಮಾತಾಡಿದ್ರು ಅಲ್ಲೋಗಿ ನಮ್ಮ ಅತ್ತೆ ಮಾವಂತ ಮಾತಾಡೋದು ಬೇಕಲ್ವೇ? ಏನಪ್ಪ ನೋಡೋಣ, ಯಾವ ಹಣೆ ಬರ್ದಾಗ ಏನು ಬರ್ದೈತದ ಆಯ್ತದೆ. ಒಟ್ಟಾರೆ ಅವಳು ದಡ ಸೇರ್ಸಿ ಸಾಕಾಗ್ಬಿಟ್ಟೈತೆ ನನಗಂತೂ.
ಅಣ್ಣ ಅಣ್ಣ, ಅದಕ್ಕೆ ಅದಕ್ಕೆ ಇಲ್ಲಪ್ಪ, ಬಾಗಿಲು ತೆಗ್ದದ ಯಾರು ಕಾಣ್ತಾನೆ ಇಲ್ಲ. ಒಳಿಗೆ ಹೋಗಿ ನೋಡಪ್ಪ. ಅದಕ್ಕೆ ಕಸ ಗುಡಿಸ್ತಾ ಇದ್ದೀರಿ, ನಾನೇನಪ್ಪ ಯಾರು ಒಕ್ಕಳೆ ವಲ್ರಲ್ಲ ಅನ್ಕಂಡು.
ಯಾರು ನಾಗರಾಜ್ನೇ ಏನ್ ಬಂದೇ ಬಿಟ್ನಿ? ಅಯ್ಯೋ ಶಿವನೇ, ಏನ್ 100 ವರ್ಷ ಆಯ್ಸ್ಕಂತ ಬಿಡತ್ತಾಗಿ ಅವನಿಗೆ ಅನ್ಕತ್ತಿದ್ದಂಗೆ ಬಂದ್ಬಿಟ್ನಲ್ಲ. ಓ ನೀನಪ್ಪ ನಾಗರಾಜ, ಬಾ ಬಾಯಿ ಕಡೆ ಕುತ್ಕೋ. ಏ ನಾನು ಇದು ಈಗ ನಿನ್ನೆ ಅನ್ಕತಾ ಇದ್ದೆ ನೋಡು, ನಿಮ್ಮ ಬಾವ ಬತ್ತಾನಂತೆ ಅಂತ ಹೇಳೋಗಿದ್ರು, ಯಾವಾಗ ಏನು ಅಂತ ಹೇಳಿತಿಲ್ಲ. ಅದೇ ಯಾವಾಗ ಬತ್ತಾನೋ ಏನು ಅಂತ ನಾನು ಅದೇ ನೆನ್ಕತಾ ಇದ್ದೆ. ಇಲ್ಲ ಬಂದೇ ಬಿಟ್ಟೆ ನೋಡು, ನೆನ್ಕತಾ ಇರುವಾಗೆ ಬಂದ್ಬಿಟ್ಟೆ. 100 ವರ್ಷ ಆಯ್ಸ್ಕಂತ ಬಾ ಕುತ್ಕೋ ಈ ಕಡೆಗೆ. ಈ ಪರ್ಕೆ ನೋಡಿ ಕಸ ಗುಡಿಸ್ತಾ ಇದ್ದೆ, ಇಲ್ಲೇ ಬಿಸಾಕ್ತಿ ತಡಿ, ಈ ಕಡೆಗೆ ಹಾಕ್ತೀನಿ. ಬರಪ್ಪ ಇತ್ತ ಕುತ್ಕೋ.
ಎಲ್ಲದಕ್ಕೆ ಪಾಪ ಒಬ್ರು ಏನಂಗೆ ಕಾಣ್ತೀರಾ?
ಹ್ಞೂ, ಅವಳು ನಮ್ಮ ಪುಟ್ಟಿ ಕುಟೆ ಎಲ್ಲೋ ಇಲ್ಲೇ ಇತ್ತು ಎಲ್ಲೋ ಆಟ ಆಡ್ತಾ ಇರ್ಬೇಕನ್ನಪ್ಪ. ನಾನು ಕಸ ಗುಡಿಸ್ತಾ ಇದ್ನಲ್ಲ, ನೋಡಿಲ್ಲ. ಈ ಅವಳೆ ಕಂತ ಹಾಕ್ ಬರ್ತಾಳೆ ಈಗ.
ಅಣ್ಣ ಮನೆಯಾಗಿದ್ರೆ ಕರಿಯೋದಕ್ಕೆ ಅದೇನೋ ಬರೋ ಕೇಳಿದ, ಏನು ಕೇಳ್ಕೊಂಡು ಹೋಗ್ತೀನಿ, ನನಗೂ ಟೈಮ್ ಆಯ್ತತೆ. ಇನ್ನು ಇಲ್ಲಿಂದ ನಡ್ಕೊ ಹೋಗೋತಿ ಹೊಸಿ ಗೊತ್ತಾಯ್ತತ.
ಏ ಕುತ್ಕೋ, ಯಾವಾಗ ಬಂದ್ರು ಹೋಯ್ತೀನಿ ಕರಿ ಹೋಯ್ತೀನಿ ಕರಿ, ಒಂದು ಕಾಫಿ ಕುಡಿಯಂಗಿಲ್ಲ, ಒಂದು ಊಟ ತಿನ್ನಂಗಿಲ್ಲ. ಊಟ ತಿಂದ್ಬಿಟ್ಟು ಕಾಫಿ ಕುಡ್ದು ಆಮ್ಯಾಕೆ ನೀನು ಏನಾರ ಮಾಡಿ ಒಂದು ಸುಮ್ಕಿರು. ಕೈ ತಕ ಬಾ, ಊಟ ಕೊಟ್ಟನಂತೆ.
ಏ ಬ್ಯಾಡಕ್ಕಂತ ಬಿಡಿ ಅದಕ್ಕೆ, ಅಲ್ಲೇ ಹೋಗಿ ತಿಂತೀನಿ. ಇನ್ನೇನು ಉಣ್ಣ ಹೊತ್ತಿಗೆ ಹೋಯ್ತೀನಲ್ಲ ಅಲ್ಲುವೆ, ಅವು ಮಾಡಿರ್ತಾಳೆ ತಿಂತೀನಂತೆ. ಅದೇನು ಕರೀರಿ ಅಣ್ಣನ ಕೇಳ್ಕೊ ಹೋಯ್ತೀನಿ.
ನಿಮ್ಮ ಅಣ್ಣ ಇಲ್ಲ ಕಣಪ್ಪ, ನನ್ನೇ ಕೇಳಕ್ಕೆ ಕೇಳ್ಬಿಟ್ಟು ಹೋಗವ್ರೆ. ತಡಿ, ಒಸಿ ಊಟ ಮಾಡ್ಬಿಟ್ಟು ಆಮೇಲೆ ನೀನು ಏನಾರ ಮಾತಾಡಿ ಇರು ಒಸಿ.
ಓ ಅದಕ್ಕೆ ನೀವು ಸರಿಯಾಗಿಲ್ಲ ಗಂಗ್ಲಕ್ಕೆ ಹಾಕ ಬಂದಿದ್ದೀರಾ, ಓಸಿ ಹಾಕ ಬರ್ಬೇಕಾಯ್ತು ಕನ್ನದಕ್ಕೆ. ನಾನಲ್ಲಿ ಉಂಡಿದ್ದೆ, ತಡಾಗ ಉಂಡಿದ್ದೆ, ಇನ್ನು ಎಲ್ಲಿ ಮುದ್ದೆ ಪಲ್ಯ ಎಲ್ಲನೂ ತಿಂದಾನ, ಸೊಪ್ಪಿನ ಪಲ್ಯ ಎಲ್ಲವ. ಆದರೂ ಬಸ್ಸಾರು ನೋಡಿದ್ರು ಬಾಯಾಕ ನೀರು ಬರ್ತೈತೆ. ಈ ನೀವು ಒಸಿ ಹಾಕ ಬರ್ಬೇಕಾಯ್ತು ಆದ್ರೂ.
ಇರ್ಲಿ ತಗ, ಏಟದೆ ಏನೊಂದು ಮುದ್ದೆ ಮಡಿಕೆ ಬಂದಿದ್ದೀನಿ, ಒಸಿ ಸೊಪ್ಪು ಕಾಳು ಹಾಕೊಂಡು ಸಾರು ಬಿಡ್ಕೊ ಬಂದೀವನಿ. ಇನ್ನೇಟು ವಯಸ್ಸು ಹುಡುಗ ಇಟ್ಟು ತಿನ್ಬಾರ್ದೆ? ತಗೋ, ತಿಂದ್ಬಿಟ್ಟು ಸ್ಯಾನ ಹಾಕಿಸ್ಕೊ, ಏನು ಹಾಕಿಲ್ಲ ಸಂದಾಗತ್ಕೊಂಡು ಸಾರು ತಕ.
ಹ್ಞೂ ಸರಿ ಕೊಡಿ ಅದಕ್ಕೆ, ಒಲ್ಲಿ ತಿಂದವರು ನೀವು ಬುಟ್ಟಾರ ಕೊಡಿ.
ಹ್ಞೂ ತಿನ್ನಪ್ಪ, ತಿಂದು ನೋಡಿ ಹೆಂಗದೆ ಅಂತ ಹೇಳಿ ಸಾರು.
ನೀವು ಮಾಡಿದ್ಮೇಲೆ ಸಂದಕ್ಕೆ ಇರ್ತಕ್ಕಂಥ ಬಿಡಿ ಅದಕ್ಕೆ, ಅದೇನು ತಿನ್ನೋಡಿ ಹೇಳ್ಬೇಕಾಗಿಲ್ಲ. ಇಲ್ಲಿ ಅದ್ರ ಘಮ ಬರ್ತಾ ಇದ್ರೆ ಗೊತ್ತಾಯ್ತೈತೆ ನನಗೆ. ಬಸ್ಸಾರು ಹಂಗೆ ಹಾಂ ಸೊಪ್ಪು ಕಾಳು ಪಲ್ಯ ಗಮ್ ಗುಡ್ತಾ ಕೂತೈತೆ, ಸಂದಕ್ಕೆ ಇರ್ತಕ್ಕಂಥ ಬಿಡಿ.
<laughs> ನಾನು ಮಾಡಿದಲ್ಲ ಕಣಪ್ಪ, ನಮ್ಮ ಪುಟ್ಟಿ ಮಾಡಿರೋದು ಅದೇ. ಅಡುಗೆ ಗಿಡಿಗೆ ಎಲ್ಲನೂ ಮಾಡೋದು ಅದೇ. ನನಗೆಲೆಯ ಕೈ ನಿತ್ತದಂಗೆ ಆಗೈತೆ, ಆಟ್ ಬಿರ್ನಿಗೆ ಬರಕ್ಕೆ ಇಲ್ಲ ಅಂದ್ರೆ ನಮ್ಮ ಪುಟ್ಟಿ ಭಾರಿ ಚೆನ್ನಾಗಿ ಮಾಡ್ತಾಳೆ ನನಗಿಂತ ಬಾ ಮಾಡೈತೆ.
ಹೌದಾ, ಸರಿ ಅದಕ್ಕೆ. ಹ್ಞೂ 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 ಸಂದಾಕೈತೆ ಕಣತ್ತೆ ಸಾರು, ಭಾರಿ ಸಂದಾಗೈತೆ ಕಣಕ್ಕೆ.
ಊಟ ಮುಗಿದ ನಂತರ.
ಹ್ಞೂ ಹೇಳಿ ಅದಕ್ಕೆ, ಈಗ್ಲಾರು ಅಣ್ಣ ಯಾಕೆ ಬರೋಕ್ಕೆಲ್ದ ಅಂತವ. ಎಲ್ಲ ಊಟ ಕಾಪಿ ಎಲ್ಲ ಆತವ. ಇನ್ನೊಂದು ಓಸಿ ಹೊತ್ತು ಹೋದ್ರೆ ಕತ್ಲಾಯ್ತದೆ, ಊರ ಕಡೆಗೆ ನಡ್ಕೊ ಹೋಗೋಕ್ಕಾಗಿಲ್ಲ. ನಿಮಗೆ ಗೊತ್ತಲ್ಲ ಹೆಂಗಿದೆ ದಾರಿ ಅಂತವ, ಕಾಲ್ ದಾರಿ, ಮೊದಲೇ ಬೈಕ್ಲು ದಾರಿ ಅದು, ಬಿರ್ನೋಗಿ ಊರು ಸೇರ್ಕೋಬೇಕು. ಅದು ಏನು ಹೇಳಿ ಅದಕ್ಕೆ.
ಹ್ಞೂ ನಂಗೂ ಗೊತ್ಕಂತ ಹಾಕು ಹೋಗಿವಂತೆ. ಏನಿಲ್ಲ ನಾಗರಾಜ, ನಿನ್ನೆ ನಮ್ಮಲ್ವೇ ನಂದಾಯ್ತು ಮದುವೆ, ಇನ್ನೇನು ನಮ್ಮ ನಿಂಗ ಮುಂದೆ ಮದುವೆ ಆಯಿತು. ನಮ್ಮ ಮಾತೇಶನ್ಗೂ ಕೆಲಸ ಸಿಕ್ಕದೆ ಕಣಪ್ಪ, ಅದೇನೋ ಡೈರಿ ಆಗಂತೆ, ಭಾರಿ ಒಳ್ಳೆ ಕೆಲಸ ಕಣಕ, ಒಳ್ಳೆ ಸಂಬಳ ಕೊಡ್ತಾರೆ ಸಂದಕಿ ಅಂತ ಹೇಳ್ತಿದ್ದ, ಅವನಿಗೂ ಕೆಲಸ ಆಯಿತು.
ಹೌದಾ, ಖುಷಿ ಆಯ್ತು ಬಿಡಿ ಅದಕ್ಕೆ. ಆದ್ರೂ ನಮ್ಮ ಕಡೆ ಅಂತೂ ಯಾರು ಓದ್ ಕೆಲ್ಸಕ್ಕೊಲ್ಲ ಬಿಡಿ, ಎಲ್ಲ ನಿಮ್ಮ ಕಡೆ ಓದೋರೇ ಆಗೋದ್ರು ಗಂಡಸರು. ಹೆಣ್ಮಕ್ಳು ಕಳ್ಸಿದ್ರು ಓದೋರೇನೋ ಕಳಿಸ್ತಾ ಹೋದ್ರು, ಅಂದ್ರೂ ಗಂಡು ಮಕ್ಳು ಹೆಂಗೋ ಓದೋ ಬಿಡಿ ಅಂತ ನಿಮ್ಮ ಕಡೆ ಒಂದೆಡೆ ಸೇರಿದ್ರು ಒಳ್ಳೇದಾಗಲಿ ಬಿಡಿ.
ಹ್ಞೂ ಕಣಪ್ಪ, ಅದಕ್ಕೆ ನಾನು ಒಂದು ಮಾತು ಕೇಳೋಣ ಅಂತ. ಇನ್ನೇನ ತಾಗಿ ನಾವೇ ಏರ್ತೀನ ಅಂತ ಇಲ್ಲೇ ಇರೋಕ್ಕಾಗ್ತದೆ ಹೇಳು. ಅದಕ್ಕೆ ಇನ್ನು ನಾವೇ ಮಗ ಬೆಳಿತೈತೆ, ಸ್ಕೂಲ್ಗೆ ಹಾಕಬೇಕು. ಇನ್ನು ಇಲ್ಲ ಅವಳಿಗೂ ಆಯಿತು, ಇನ್ನೇನು ಒಂದು 2 ವರ್ಷ ಸ್ಕೂಲ್ಗೆ ಹಾಕಬೇಕು, ಇನ್ನೊಂದು ವರ್ಷ 2 ವರ್ಷ ಅನ್ನೋದ್ರೊಳಗೆ. ಅದಕ್ಕೆ ತಾಗಿ ಬೇರೆ ಕಡೆಗೆ ಹೋಗೋಣ, ಇನ್ನು ಏರ್ತೀನ ಅಂತ ಇಲ್ಲಿ ಇರ್ತೀಯ, ನಾವೇ ಮಕ್ಳಿಗೆ ಒಂದು ದಾರಿ ಆಗೋವರೆಗೂ ಇರೋಣ ಅಂತ ಇದ್ದು ಅದಕ್ಕೆ ಹೋಗೋಣ ಅಂತವ.
ಹ್ಞೂ ಒಳ್ಳೆ ಕೆಲಸ ಬೇಕಂತ ಹಾಕದಕ್ಕೆ ಹಂಗೆ ಮಾಡಿ ನೋಡಿ, ಏನಾರ ಸಹಾಯ ಬೇಕಾದ್ರೆ ಕೇಳಿ, ನಾನು ಮಾಡ್ತೀನಂತೆ.
ಸಹಾಯ ಅಂದರೆ ಇನ್ನೇನು ಬೇಡಪ್ಪ, ನನಗೇನು ಅಂದರೆ ಇಲ್ಲಿ ಎಲ್ಲ ಒತ್ತಾರ ಮಾಡಿ ಹೋಗ್ಬೇಕು ಅನ್ನೋದು ಆಸೆ. ಇನ್ನು ನಮ್ಮ ಪುಟ್ಟ ಒಬ್ಳು ಉಳ್ಕೊಂಡವಳೆ, ಎಲ್ಲರದು ಆಯಿತು. ಇನ್ನು ಬಿಡು, ಗಂಡು ಮಕ್ಳದ್ದು ಹೆಂಗೋ ಆಗೋಯ್ತದೆ, ನಾವು ಎಲ್ಲಿದ್ರು ಅದ್ರ ಪಾಡಿಗೆ ಅದು ಮಾಡ್ಬೋದು ಅಂತ ತೊಂದರೆ ಇಲ್ಲ. ನಮ್ಮ ಪುಟ್ಟಿದೊಂದು ಮದುವೆ ಮಾಡಿದರೆ ನಂಗೆ ಸಾಕಾಗ್ಬಿಟ್ಟೈತೆ ಕಣಪ್ಪ. ಭಾರಿ ಒಳ್ಳೆ ಹುಡುಗಿ ಕಣು, ಭಾರಿ ಒಳ್ಳೆ ಹುಡುಗಿ, ಒಂದು ಬೆಳ್ ತೋರ್ಸ ಅಂತ ಒಂದು ಗುಣ ಇಲ್ಲ ಹುಡುಗಿ ತವ. ಅದಕ್ಕೆ ಅವಳೊಬ್ಳಿಗೆ ದಾರಿ ತೋರ್ಸೋಣ ಅಂತ ನನಗೆ ಏನೋ ನೀನೇ ಅವಳಿಗೆ ಸರಿಯಾದ ಜೋಡಿ ಅನ್ನಿಸ್ತದೆ ಕಣಪ್ಪ. ಯಾಕೆಂದರೆ ನೀನು ಕೋಪ ಮಾಡ್ಕೊಳಕ್ಕಿಲ್ಲ, ನಿಮ್ಮ ಅಣ್ಣಷ್ಟು ಕೋಪ ಮಾಡ್ಕೊಳಕ್ಕಿಲ್ಲ ನೀನು, ಜವಾಬ್ದಾರಿ ಗೊತ್ತೈತೆ, ಹೆಂಡತಿ ಮಕ್ಕಳು ಚೆನ್ನಾಗಿ ಮಾತಾಡಿಸ್ತೀಯ. ಆಮೇಲೆ ಮಾತನಾಗೂ ಅಷ್ಟೇ ಹೊಸಿ ಮೃದುತನ ಅದೇ, ರಫ್ ಆಗಿ ಮಾತಾಡೋಕ್ಕಿಲ್ಲ, ನಮ್ಮ ಇದ್ರಾಗೆಲ್ಲ ಮಾತಾಡ್ತಾರಲ್ಲ ಹಂಗೆ ರಫ್ ಆಗಿ ಮಾತಾಡೋಕ್ಕಿಲ್ಲ. ಅದಕ್ಕೆ ನನಗೊಂಥರ ಅನ್ನಿಸ್ತು, ಪುಟ್ಟಿಯ ನಿನಗೆ ಕೊಡೋಣ ಅಂತವ. ನೀನೇನಂತೀಯಪ್ಪ ಅಂತ ನಿಮ್ಮ ಅಣ್ಣಂಗೆ ಕೇಳಿದೆ, ಅವರು ಅವನ್ನೇ ಕರೆಸ್ತೀನಿ, ನೀನೇ ಮಾತಾಡ್ಕೊ, ಆಮ್ಯಾಕೆ ಬೇಕಾದ್ರೆ ಇದು ಮಾಡಿದಷ್ಟೇ ಅಂದರು. ನೀನೇನಂತೀಯಪ್ಪ?
<laughs> ನಾನೇನಿಲ್ಲ ಅದಕ್ಕೆ ನೋಡಿ, ನಂದೇ ಇಲ್ಲ, ನನಗೇನು ಅವ್ರನ್ನೂ ಮಾಡ್ಕೋಬೇಕು ಇವ್ರನ್ನೂ ಮಾಡ್ಕೋಬಾರ್ದು ಅವೆಲ್ಲ ಏನಿಲ್ಲ. ನನಗೆ ಯಾರಾದರೂ ಒಂದೇಯ ನೋಡಿ ಮಾತಾಡಿ ನೋಡಿ, ಮನೇಲೂ ಎಣ್ಣೆ ಹುಡುಕ್ತಾ ಇರ್ತಾನೆಯ, ಅವರೆಲ್ಲ ಒಪ್ಕೊಂಡ್ರೆ ನನಗೇನು ತೊಂದರೆ ಇಲ್ಲ, ನಾನು ಮಾಡ್ಕೋತೀನಂತೆ.
ಅಕ್ಕಿ ಮೇಲೂ ಆಸೆ, ನೆಂಟ್ರ ಮೇಲೂ ಆಸೆ. ಅತ್ತಾಗೂ ಬಿಟ್ಕೊಳಲ್ಲ, ಇತ್ತಾಗೂ ಇಷ್ಟ ಅಂತ ಹೇಳಲ್ಲ. ನೋಡಿ ಯಾರಾದ್ರೇನು ಅಂತ ನೋಡಿ ಹೆಂಗನ್. ಒಳ್ಳೇದಾಯ್ತು ಬಿಡು, ಸಾಕು ಬಿಡಪ್ಪ. ಈಟ್ ಹೇಳ್ದಲ್ಲ ಆಟ ಸಾಕ್ಬಿಡು. ನಾನು ಮುಂದಿಂದ ನಾನು ಏನು ಮಾತಾಡ್ತೀನಿ ನಿಮ್ಮ ಬಾವು ಕೊಟ್ಟೆ.
ಸರಿ ಕಣೆ, ಅದಕ್ಕೆ ಹಂಗೆ ನಾನು ಇನ್ನು ಬರ್ತೀನಿ.
ಓಹೋ, ಈ ಪಿಲಾನ್ ಮಾಡ್ಕೊಂಡಿದ್ದಾಳೆ. ಒಂದಿನ ನನ್ನ ಬಗ್ಗೆ ಹೆಂಗೆ ಯೋಚನೆ ಮಾಡಿದ್ಲ ನೋಡು. ಓ, ಇವನಿಗೆ ಕೊಡಕ್ಕೆ ಮಾಡವಳೆ, ಕೊಡ್ಲಿ ಬಾ, ನನಗೇನು ಸದ್ಯಕ್ಕೆ ನಾನು ನಂಗೆ ಅವಳು ಹಳ್ಳಿಲಿ ಇರ್ತಾಳಲ್ಲ. ಅಂದ್ರೂ ಜೋರಾಗವನೇ, ದುಡ್ಡು ಪಟ್ಟು ಎಲ್ಲನೂ ಇಟ್ಕೊಂಡವನೇ ಇವನುವೇ. ಸಂದಾಕ್ ನೋಡ್ಕೊತಾನೆ. ಕೊಟ್ರೆ ಕೊಟ್ಟರು ಕೊಡ್ತಾಳೆ ಬಿಡು, ಹೋಗ್ಲಿ, ಇದ್ರಿರ್ತಾಳೆ ಪಾಪ ಅವಳುವೆ ಮಾಡ್ತಾಳೆ ಹೇಳಿದ್ದೆಲ್ಲನೂ. ಇರಲಿ, ಸಂದಾಕ ಇರಲಿ, ಇನ್ನೇನು ಮಾಡೋಕ್ಕಾಯ್ತತೆ. ಜೊತೆ ಕೊಟ್ಟವಳೆ ಅವಳು ತೀರವ ಇವ್ರಿಗೆ ಕೊಡೋಕ್ಕಾಯ್ತತ? ಆಗಲಿ ಬಿಡು, ಮಾಡಿದ್ರು ಮಾಡ್ತಾಳೆ, ಏನು ಮಾಡೋಕ್ಕಾಯ್ತತೆ. ಒಂದಪ್ಪ ಅವ್ವಂಗೆ ಹೇಳ್ಬೇಕು ಯಾವತ್ತಕ್ಕೂ. ನಮಸ್ತೆ ಸ್ನೇಹಿತರೆ, ನನ್ನ ಕತೆಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸ್ಟೋರಿ ಇನ್ನು ಮುಂದೆ ಬೇರೆ ಬೇರೆ ಅವ್ರವ್ರದ್ದು ಲೈಫ್ ಸ್ಟೈಲ್ಗೆ ತಕ್ಕನಾಗಿ ಪಾರ್ಟ್ ಆಗುತ್ತೆ. ಅಂದರೆ ಶಾಂತ ಮನೆ ಬಿಟ್ಟು ಅವಳ ಮನೆ ಮಾಡ್ಕೊಂಡು ಹೋದ್ಮೇಲೆ ಮತ್ತು ಅವಳ ಗಂಡನ ಮನೆ ಕಡೆ, ಆಮೇಲೆ ದಿಂಗಮ್ಮನ ಮನೆ, ಈ ಥರ ಇನ್ನು ಪುಟ್ಟಿ ಕೊಡೋದು ತೊಗೊಳೋದು ಆ ಥರ, ಆಮೇಲೆ ಇವನ್ ಮಾದೇಶನ್ ಲೈಫು, ಹೀಗೆ ಬೇರೆ ಬೇರೆ ಪಾರ್ಟ್ಗಳನ್ನ ತೊಗೊಳುತ್ತೆ. ಇನ್ನೊಂದು ಸ್ವಲ್ಪ ನಿಧಾನ. ಸೊ ಕತೆ ಮುಂದೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮೆಲ್ಲರೂ ಸಪೋರ್ಟ್ ತುಂಬಾ ಮುಖ್ಯ. ಅದರಲ್ಲೂ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you so much. ಹಾಗೆ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೈಪ್ ಕೊಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಎಲ್ಲ ನಮಗೆ ಹೀಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.